ಪ್ರಭು ಯೇಸುವಿನಲ್ಲಿ ನನ್ನ ಪ್ರಿಯ ಸಹೋದರನೇ, ಸಹೋದರಿಯೇ, ದೇವರ ಮಗನೇ, ದೇವರ ಮಗಳೇ, ಎಷ್ಟು ರಮಣೀಯವಾದ ದಿನವಿದು, ಎಷ್ಟು ಸುಂದರವಾದ ದಿನವಿದು. ನಿನ್ನ ದೇವರನ್ನು ನೀನು ಸಂಧಿಸಿ ನಿನ್ನ ದೇವರ ಪ್ರೀತಿಯಲ್ಲಿ ನೆಲೆಯಾಗುವಂತಹ ಅನುಗ್ರಹವಾದಂತಹ ಸಮಯವಿದು, ದಿನವಿದು. ಈ ಚಿಂತನೆ ನಿನ್ನ ಬದುಕಿನಲ್ಲಿ ಒಂದು ಉದ್ಧಾರವನ್ನು ತರುವಂಥದ್ದು. ದೇವರ ವಾಕ್ಯವನ್ನು ಒಳಗೊಂಡಂತಹ ಚಿಂತನೆ, ಯಾವ ಮನುಷ್ಯ ಪ್ರೇರಣೆಯಿಂದ ಬರುವ ಚಿಂತನೆಯಲ್ಲ. ಓ ನನ್ನ ಸಹೋದರನೇ, ಸಹೋದರಿಯೇ, ನಿನ್ನ ವಿಶ್ವಾಸಭರಿತ ಜೀವಿತದಲ್ಲಿ ನಿನ್ನ ದೇವರನ್ನು ಕಂಡುಕೊಳ್ಳಲು ಅಪೇಕ್ಷಿಸುವ ನಿನ್ನ ಚಿಂತನೆ ಎಷ್ಟು ರಮಣೀಯವಾದದ್ದು. ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆ ನೀನು ಧ್ಯಾನಿಸುತ್ತಿರುವೆ. ಇದು ದೇವರು ನಿನ್ನೊಂದಿಗೆ ಪವಿತ್ರಾತ್ಮರ ಮೂಲಕವಾಗಿ ಒಬ್ಬ ಮನುಷ್ಯನ ಸ್ವರದಿಂದ ಮಾತನಾಡುವ ಮಾತಾಗಿದೆ. ಚಿಂತಿಸು, ಚಿಂತಿಸು. ನಿನ್ನ ಜೀವಿತದಲ್ಲಿ ನಿನ್ನನ್ನು ಬಂಧಿಸಿರುವ ಬಂಧನಗಳಾವುದು? ನಿನ್ನಲ್ಲಿರುವ ಕೆಟ್ಟತನ ಯಾವುದು? ನಿನ್ನಲ್ಲಿರುವ ಒಳ್ಳೆಯತನ ಯಾವುದು? ನೀನು ನಿಜವಾಗಿಯೂ ಒಳ್ಳೆಯವಳಾಗಿಯೇ ಒಳ್ಳೆಯವನಾಗಿಯೇ ಜೀವಿಸುತ್ತಾ ಇರುವೆಯಾ? ನಿನ್ನಲ್ಲಿ ಎಷ್ಟು ವಿಧವಾದ ತಪ್ಪುಗಳುಂಟು, ಪಾಪಗಳುಂಟು, ಪುಣ್ಯ ಕಾರ್ಯಗಳುಂಟು? ಚಿಂತಿಸು ನನ್ನ ಸಹೋದರನೇ, ಸಹೋದರಿ, ಚಿಂತಿಸು. ಈ ಕೇಳಿದ ಈ ಮೂರು ವಾಕ್ಯಗಳು ನಿನ್ನ ಜೀವನದಲ್ಲಿ ನೀ ದೇವರನ್ನು ಕಂಡುಕೊಳ್ಳುವಂತೆ ಮಾಡುತ್ತದೆ. ಮಾತ್ರವಲ್ಲ, ನೀನು ಯಾರು ಎಂಬ ಸತ್ಯವನ್ನು ನಿನ್ನ ಮನಸ್ಸಾಕ್ಷಿಯೇ ನಿನಗೆ ತಿಳಿಸುತ್ತದೆ. ನೀನು ಒಳ್ಳೆಯವನ, ಕೆಟ್ಟವನ? ನೀನು ಒಳ್ಳೆಯವಳ, ಕೆಟ್ಟವಳ? ಚಿಂತಿಸು, ಚಿಂತಿಸು. ಈ ಕ್ಷಣಗಳ ಈ ಚಿಂತನೆ ನಿನ್ನ ಆತ್ಮವನ್ನು ಶುದ್ಧೀಕರಿಸುತ್ತದೆ, ನಿನ್ನ ಜೀವನವನ್ನು ಬದಲಿಸುತ್ತದೆ. ನಿನ್ನಲ್ಲಿ ಕಟ್ಟಿಹಾಕಿರುವ ನಿನ್ನಲ್ಲಿರುವಂತಹ ಮೂರ್ಖತನದಿಂದ ನೀನು ದೇವರನ್ನು ಮರೆತಿರಬಹುದು, ಪ್ರಾರ್ಥಿಸದೇ ಇರಬಹುದು, ಅಥವಾ ಒಳ್ಳೆಯ ಕಾರ್ಯಗಳನ್ನು ಮಾಡದೇ ಇರಬಹುದು. ಕಾರಣವಿಷ್ಟೇ, ನಿನ್ನಲ್ಲಿ ನನ್ನಲ್ಲಿರುವ ಒಂದು ಮೂರ್ಖತನ, ಕೆಟ್ಟತನ. ಈ ಮೂರ್ಖತನ, ಕೆಟ್ಟತನ ನಮ್ಮಲ್ಲಿ ಇರುವಾಗ ನಾವು ದೇವರನ್ನು ಕಾಣಲು ಸಾಧ್ಯವಿಲ್ಲ, ಪರರನ್ನು ಪ್ರೀತಿಸಲು ಕ್ಷಮಿಸಲು ಸಾಧ್ಯವಿಲ್ಲ, ಹಾಗೂ ಪ್ರಾರ್ಥಿಸಲು ಸಹ ಸಾಧ್ಯವಿಲ್ಲ. ಪ್ರಾರ್ಥಿಸಬಹುದು, ಪರರು ನೋಡುವಂತೆ, ಶಬ್ದವನ್ನ ಎತ್ತುವಂತೆ, ವಾಡಿಕೆಯಾಗಿ ನಾನು ಪ್ರಾರ್ಥಿಸುತ್ತೇನೆ ಎಂದು ಹೇಳುವಂತೆ ಪ್ರಾರ್ಥಿಸಬಹುದಷ್ಟೇ. ಆದರೆ ಕೆಟ್ಟತನವು, ಮೂರ್ಖತನವು ನನ್ನಲ್ಲಿದ್ದು ನಾನು ಪ್ರಾರ್ಥಿಸುವುದಾದರೆ ಖಂಡಿತವಾಗಿಯೂ ಆ ಪ್ರಾರ್ಥನೆಯ ಶಬ್ದ ದೇವರಿಗೆ ಕೇಳುವುದಿಲ್ಲ. ಸಿರಾಕನ ಗ್ರಂಥವನ್ನು ನಾವು ಧ್ಯಾನಿಸುವಾಗ ವಚನ ಹೇಳುತ್ತದೆ, ಪಾಪಾತ್ಮನ ಬಾಯಿಂದ ಹೊರಡುವ ಮಾತುಗಳು ಇಂಪಾಗಿರುವುದಿಲ್ಲ ಎಂಬುದಾಗಿ. ಹೌದು ಪ್ರಿಯರೇ, ಚಿಂತಿಸಬೇಕು. ಕೀರ್ತನೆಗಾರ ನೂರ ಒಂದನೇ ಅಧ್ಯಾಯದಲ್ಲಿ ನಾಲ್ಕನೇ ವಚನದಲ್ಲಿ ಇಂದು ನಿನ್ನನ್ನು ನೋಡಿ ನನ್ನನ್ನು ನೋಡಿ ಹೇಳುತ್ತಾ ಇದ್ದಾನೆ, ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಅತ್ತೆ ಅತ್ತದೇ ಇರಲಿ ಕೆಟ್ಟತನ. ಅವನು ತನ್ನ ಅಳಲನ್ನು ತೋಡಿಕೊಳ್ಳುತ್ತಾ ಆ ದೇವರಲ್ಲಿ ಪ್ರಾರ್ಥಿಸುತ್ತಾ ಇದ್ದಾನೆ. ಹಾಗೆ ನಾನು ಮತ್ತು ನೀವು ಪ್ರಾರ್ಥಿಸಬೇಕು. ಅವನು ಹೇಳುತ್ತಾನೆ, ನನ್ನಲ್ಲಿ ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ಯಾಕೆಂದರೆ ಮೂರ್ಖತನದಿಂದಲೇ ನಾನು ಪಾಪ ಮಾಡಿದೆ, ಮೂರ್ಖತನದಿಂದಲೇ ನಾನು ದೇವರಿಂದ ದೂರಾದೆ, ಮೂರ್ಖದಿಂದಲೇ ನಾನು ಜೀವಿಸಿದೆ, ಮೂರ್ಖತನದಿಂದಲೇ ನಾನು ಕೆಟ್ಟವನಾದೆ ಎಂಬುದಾಗಿ ಕೀರ್ತನೆಗಾರನಾದಂತಹ ದಾವೀದ ಈ ಕೀರ್ತನೆಯಲ್ಲಿ ಬರೆಯುತ್ತಾ ಇದ್ದಾನೆ. ಯಾಕೆಂದ್ರೆ ಮೂರ್ಖತನದಿಂದ ದಾವೀದನು ಪಾಪ ಮಾಡಿದ, ಕೆಟ್ಟತನದಿಂದ ದಾವೀದನು ಪಾಪ ಮಾಡಿದ. ಹಾಗೆ ನಾನು ಮತ್ತು ನೀವು ಸಹ, ಈ ಲೋಕ ಸಹ ಮೂರ್ಖತನದಿಂದ ಕೆಟ್ಟತನದಿಂದ ನಾವು ಪಾಪ ಮಾಡುತ್ತಾ ಇದ್ದೇವೆ. ದೇವರ ಆಶೀರ್ವಾದವನ್ನು ಕಳೆದುಕೊಳ್ಳುತ್ತಾ ಇದ್ದೇವೆ, ದೇವರನ್ನು ಅರಿಯದೆ ಜೀವಿಸುತ್ತಾ ಇದ್ದೇವೆ. ನಮ್ಮ ಮೂರ್ಖತನ ಬಿಟ್ಟು ಹೋಗುವುದಕ್ಕಾಗಿ, ಕೆಟ್ಟತನ ಬಿಟ್ಟು ಹೋಗುವುದಕ್ಕಾಗಿ ಇವತ್ತು ನಾವು ಕನಿಷ್ಠ ಎರಡು ಸಾವಿರದ ಆರುನೂರು ಶಿಲುಬೆಯ ಮುದ್ರೆಯನ್ನು ನಮ್ಮ ಹಣೆಯ ಮೇಲೆ ಹಾಕಿಕೊಂಡು ನಾವು ಪ್ರಾರ್ಥಿಸಿದೆವು. ಅವುಗಳ ಮುಖಾಂತರವಾಗಿ ಯೇಸುವಿನ ಶಿಲುಬೆಯ ಮುದ್ರೆಯ ಮೂಲಕವಾಗಿ ನಾವು ಪಾಪದಿಂದ ಬಿಡುಗಡೆ ಹೊಂದುವುದಕ್ಕಾಗಿ ನಾವು ಪ್ರಾರ್ಥಿಸಿದೆವು. ಪ್ರಿಯರೇ, ದಿನವೂ ನಾವು ಪ್ರಾರ್ಥಿಸಬೇಕು. ನಮ್ಮ ಕೆಟ್ಟತನ, ಮೂರ್ಖತನ ಬಿಟ್ಟು ಹೋಗುವಂತೆ, ಕೆಟ್ಟತನ ನಮ್ಮ ಎದೆಯಲ್ಲಿ ನಾಟದಂತೆ ನಾವು ಧ್ಯಾನಿಸಬೇಕು, ಪ್ರಾರ್ಥಿಸಬೇಕು. ಚಿಂತಿಸು ನನ್ನ ಸಹೋದರನೇ ಸಹೋದರಿಯೇ, ನೀನು ಚಿಂತಿಸುತ್ತಿರುವಂತಹ ಈ ಸುಂದರವಾದ ಕೊಳಲ ದನಿ ಎಷ್ಟು ಇಂಪು, ನಿನ್ನ ಮನಸ್ಸನ್ನ ಆಕರ್ಷಿಸುತ್ತದೆ, ನಿನ್ನ ಹೃದಯವನ್ನು ತಾಕುತ್ತದೆ, ಏನೋ ಒಂದು ಸಂತೋಷ ನಿನ್ನಲ್ಲಿ ಕಾಡುತ್ತದೆ. ಕಾರಣ, ಈ ಕೇವಲ ಒಂದು ಕೊಳಲ ದನಿ ನಿನ್ನನ್ನು ಆಕರ್ಷಿಸುತ್ತದೆ ಎಂಬುದಾದರೆ ಆ ದೇವರ ದನಿ ಇನ್ನೆಷ್ಟು ನಿನ್ನನ್ನು ಆಕರ್ಷಿಸಬಹುದು? ಚಿಂತಿಸು, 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 ಚಿಂತಿಸು ನನ್ನ ಸಹೋದರನೇ ಸಹೋದರಿ, ಚಿಂತಿಸು. ನೀ ಮಾತ್ರ ಅಲ್ಲ, ನಿನ್ನ ಮಿತ್ರರು, ಬಂಧುಗಳು, ಹಿತೈಷಿಗಳು ಯಾರೇ ಇದ್ದರೂ ಈ ಚಿಂತನೆಗಳನ್ನು ಪರರಿಗೆ ನೀನು ಹಂಚಿಕೊ. ಅವರು ಸಹ ಚಿಂತಿಸಲಿ, ಅವರು ಸಹ ಪರಿವರ್ತನೆ ಹೊಂದಲಿ, ಸತ್ಯವನ್ನ ಅರಿತುಕೊಳ್ಳಲಿ. ಕೀರ್ತನೆಗಾರ ನೂರ ಒಂದನೇ ಅಧ್ಯಾಯ ನಾಲ್ಕನೆಯ ವಚನ, ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಹತ್ತದೇದಿರಲಿ ಹತ್ತದಿರಲಿ ಕೆಟ್ಟದನ. ಪ್ರಭುವಿನ ವಾಕ್ಯ.
ದೇವರಿಗೆ
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆಗಳು ನೂರ ಒಂದು ನಾಲ್ಕನೇ ಅಧ್ಯಾಯ. ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಹತ್ತದೇ ಇರಲಿ ಕೆಟ್ಟತನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ನೂರ ಒಂದನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಹತ್ತದೇ ಇರಲಿ ಕೆಟ್ಟತನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಸಲ್ಲಲಿ.
ಕೀರ್ತನೆ ನೂರ ಒಂದು ನಾಲ್ಕನೇ ವಾಕ್ಯ. ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಹತ್ತದೇ ಇರಲಿ ಕೆಟ್ಟತನ. ಪ್ರಭುವಿನ ವಾಕ್ಯ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಒಂದನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಹತ್ತದಿರಲಿ ಕೆಟ್ಟತನ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಕೀರ್ತನೆ ನೂರ ಒಂದನೇ ಅಧ್ಯಾಯ ನಾಲ್ಕನೇ ವಾಕ್ಯ. ನನ್ನ ಬಿಟ್ಟು ತೊಲಗಲಿ ಮೂರ್ಖತನ, ನನಗೆ ಹತ್ತದಿರಲಿ ಕೆಟ್ಟತನ. ಪ್ರಭುವಿನ ವಾಕ್ಯವಿದು.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ದೇವರಿಗೆ ಕೃತಜ್ಞತೆ ಸಲ್ಲಲಿ.
ಅಪ್ಪ ತಂದೆಯೇ, ಓ ಜೀವಸ್ವರೂಪರಾದ ದೇವರೇ, ಈ ಬೆಳಗಿನ ಸುಂದರ ಜಾವದಲ್ಲಿ ನಿನ್ನ ಮಕ್ಕಳಾಗಿರೋ ನಾವು ಸ್ವಾಮಿ ನಿಮ್ಮನ್ನು ಚಿಂತಿಸುತ್ತಾ ಇದ್ದೇವೆ ರಾಜ. ನಿಮ್ಮ ಶಿಲುಬೆಯ ಮುದ್ರೆಯೊಂದಿಗೆ ನಿಮ್ಮ ಸಹಾಯವನ್ನು ಯಾಚಿಸಿ ಬಿಡುಗಡೆಯನ್ನು ಕೇಳುತ್ತಾ ಇದ್ದೇವೆ ರಾಜ. ಈ ಚಿಂತನೆಗಳು ನಮ್ಮ ಬದುಕಿನಲ್ಲಿ ನಮಗೆ ಆಶಾಕಿರಣವಾಗುವಂತೆ ಮಾಡಿರಿ ರಾಜ. ಈ ಚಿಂತನೆಗಳು ನಿಮ್ಮನ್ನು ಕಂಡುಕೊಂಡು ನಿಮ್ಮೊಳಗೆ ನಾವು ವಾಸ ಮಾಡುವಂತೆ, ಪರರನ್ನು ಪ್ರೀತಿಸಿ ಪರರೊಂದಿಗೆ ವಾಸ ಮಾಡುವಂತೆ, ನಮ್ಮ ಕೆಟ್ಟತನವನ್ನ ಬಿಟ್ಟು ಬಿಡುವಂತೆ, ನಮ್ಮ ಮೂರ್ಖತನದಿಂದ ದೂರಾಗುವಂತೆ ಸಹಾಯವಾಗಲಿ ರಾಜ. ಈಗ ಸ್ವಾಮಿ, ಈ ಬೆಳಗಿನ ಜಾವದಲ್ಲಿ ಈ ಚಿಂತನೆಯಲ್ಲಿ ಒಂದಾಗುತ್ತಿರುವಂತಹ ಎಲ್ಲರ ಮಕ್ಕಳ ಬದುಕು ಆಶೀರ್ವಾದವಾಗಲಿ, ಹಸನಾಗಲಿ. ಇವರ ಕುಟುಂಬದ ಹೋರಾಟಗಳು ನೀಗಿ ಹೋಗಲಿ, ಇವರ ಕಟ್ಟು ಬಂಧನಗಳು ಶಪಿಸಲ್ಪಡಲಿ, ನಿಮ್ಮ ಶಿಲುಬೆಯ ಮುದ್ರೆ ಇವರಿಗೆ ರಕ್ಷಣೆಯಾಗಲಿ. ಇವರ ದಿನನಿತ್ಯದ ಭುಜಿಸುವ ಅನ್ನಪಾನಗಳು ಕೃಪಾವರಗಳಿಂದ ತುಂಬಲಿ. ಇವರ ಮಕ್ಕಳು ಮೊಮ್ಮಕ್ಕಳು ಆಶೀರ್ವಾದವನ್ನು ಪಡೆಯಲಿ. ಇವರ ಎತ್ತ ತಂದೆ ತಾಯಂದಿರು ಸ್ವಾಮಿ ಆರೋಗ್ಯವನ್ನು ಪಡೆಯಲಿ. ಇವರ ಬಾಳ ಸಂಗಾತಿ ಸ್ವಾಮಿ ಇವರನ್ನು ಪ್ರೀತಿಸಲಿ, ಇವರನ್ನು ಪ್ರೀತಿಸಲಿ ಸ್ವಾಮಿ. ಇವರ ಮಕ್ಕಳು ಇವರನ್ನು ಅಭಿನಂದಿಸಿ ಆಲಂಗಿಸಿಕೊಳ್ಳಲಿ. ಇವರ ಎಲ್ಲ ಮನಸ್ಸಿನ ಭಾರ ಗಾಯಗಳು ನೀಗಿ ಹೋಗಲಿ ಸ್ವಾಮಿ. ಕಣ್ಣೀರಿನಿಂದ ನಿನ್ನ ಮುಂದೆ ಕುಳಿತುಕೊಳ್ಳುವ, ವಿಶ್ವಾಸದಿಂದ ನಿನ್ನ ಮುಂದೆ ಕುಳಿತುಕೊಳ್ಳುವ ಹಾಗೂ ಈ ಚಿಂತನೆಯಲ್ಲಿ ನಿನ್ನನ್ನು ಚಿಂತಿಸಿ ಧ್ಯಾನಿಸುತ್ತಿರುವಂತಹ ಯಾವೊಬ್ಬ ಮಕ್ಕಳಾಗಿದ್ದರೂ ಸಹ, ಯಾವ ಧರ್ಮೀಯರಾಗಿದ್ದರೂ ಸಹ ಸ್ವಾಮಿ ಇವರ ಆಶೀರ್ವಾದವನ್ನು ಪಡೆಯಲಿ. ಇವರ ಜೀವನದಲ್ಲಿ ಸಮಾಧಾನವನ್ನು ಪಡೆಯಲಿ. ಇವರ ಮನಸ್ಸು ಶಾಂತಿಯ ನೆಲೆಗೆ ತಿರುಗಲಿ.
ಇವರ ಪ್ರಯಾಣಗಳು ಸುಖಕರವಾಗಲಿ. ಇವರು ಈ ದಿನದಲ್ಲಿ ಮಾಡುವ ಎಲ್ಲ ಕೆಲಸಗಳು ಸಫಲವಾಗಲಿ. ಇವರ ಮುಂದಿರುವ ಹೋರಾಟಗಳು, ಬಂಧನಗಳು ಬಿಚ್ಚಲ್ಪಡಲಿ. ನಿಮ್ಮ ಪವಿತ್ರಾತ್ಮರ ಕೃಪೆ ಧಾರಾಕಾರವಾಗಿ ನಮ್ಮೆಲ್ಲರ ಮೇಲೆ ಸುರಿಯಲ್ಪಡಲೆಂದು ಪಿತ, ಸುತ ಮತ್ತು ಪವಿತ್ರಾತ್ಮರಾದ ನಿಮ್ಮ ನಾಮದಲ್ಲಿ ಪ್ರಾರ್ಥಿಸಿದ್ದೇವೆ ಜೀವನುಳ್ಳ ತಂದೆಯೇ, ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಅಮೇನ್.
ಆಮೇನ್.
ಆಮೇನ್.